ಅದಕ್ಕೆ ನಾವು ಪ್ರೀತಿಯಿಂದ ಈ ವೇದಿಕೆಯಲ್ಲಿ ಸೆಲೆಬ್ರೇಟ್ ಮಾಡಿಲ್ಲ ಅಂದ್ರೆ ಹೆಂಗೆ Shivanna? ಅವರ ಸಿಹಿಯಾದ ಪ್ರೆಸೆನ್ಸ್ ಯಾವ ಕೇಕ್ಗೂ ಸರಿ ಸಾಟಿ ಅಲ್ಲ. ಬಟ್ ನಮ್ಮ ಕಡೆಯಿಂದ, ಕಿರೀಟಿ ಅವ್ರ ಕಡೆಯಿಂದ ಒಂದು ಪ್ರೀತಿಯ gesture. Can we have the cake on stage, please? ಇಲ್ಲಿ ನೋಡಿ, ಒಂದ್ ಕಡೆ ಸತ್ಯ is in love ಜ್ಞಾಪಿಸ್ತಾ ಇದೆ ಈ ಫ್ರೇಮ್ ನಮಗೆ. After so many years Genelia ಮತ್ತೆ Shivanna ಅವ್ರನ್ನ ಒಟ್ಟಿಗೆ ನಾವು ನೋಡ್ತಾ ಇದ್ದೀವಿ. ಎಲ್ರು ಓಡೋಗ್ಬಿಟ್ರ ಇಲ್ಲಿ? ಎಲ್ರು ಕ್ಯಾಮ್ರಾ ಶೈ. ಹೌದಾ? ಓಕೆ, ನಮಗೆ ಅದಕ್ಕೂ ಒಂದು ಸೊಲ್ಯೂಷನ್ ಇದೆ. ರವಿ ಸರ್ ಇನ್ನೇನು ಬರ್ತಾರೆ, ಬಟ್ ಅದಕ್ಕಿಂತ ಮುಂಚೆ Sreeleela ಅವರು ಫೋಟೋ ಆದ ತಕ್ಷಣ ನಮ್ಮ Genelia ಅವರ ಮುದ್ದಾದ ಮಾತಿಗೆ ಕಾಯ್ತಾ ಇದ್ದೀವಿ. ಅವ್ರು ಮಾತಾಡ್ತಿದ್ದಂಗೆ ರವಿ ಸರ್ ಬಂದ್ಬಿಡ್ತಾರೆ. ಸಾಯಿ ಕೊರಪಾಟಿ ಸರ್ ಹಂಗೆ ಒಂದು ಬ್ಯೂಟಿಫುಲ್ ಗಿಫ್ಟ್ ಕೊಟ್ಟಿದ್ದಾರೆ Shivanna ಅವ್ರಿಗೆ. Genelia ಮ್ಯಾಮ್, ಎಸ್, ಹೌದು. ಬಹುಶಃ ಈ ಕಾರ್ಯಕ್ರಮ ಶುರು ಆದಾಗ she is the first person to come and sit there. ಯಾಕಂದ್ರೆ that shows her punctuality. ಸಮಯ ಪ್ರಜ್ಞೆ ಇವರಿಂದ ಕಲಿಬೇಕು. ಆನ್ ಡಾಟ್ 6:37 ಅಂದ್ರೆ ಹಂಗಿರ್ತಾರೆ ಅವರು.